ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತೋಟದಲ್ಲೆಲ್ಲ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ, ಅಡಿಕೆ ಸೀಸನ್ನಲ್ಲಿ ಯಾವ್ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಅಡಿಕೆ ಸೀಸನ್ ಮುಗಿದು ತುಂಬ ದಿನ ಆಯಿತು, ಬಟ್ ನನಗೆ ಈ ವಿಡಿಯೋವನ್ನು ಇನ್ನೂ ಅಪ್ಲೋಡ್ ಮಾಡೋದಕ್ಕೆ ಆಗೇ ಇಲ್ಲ ಆಗಿತ್ತು. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಅಡಿಕೆ ಸೀಸನ್ನಲ್ಲಿ ಯಾವ್ಯಾವ ರೀತಿ ಕೆಲಸ ಇರುತ್ತೆ ಅಂತ ತೋಟ ಇರೋರಿಗೆಲ್ಲ ಗೊತ್ತಿರುತ್ತೆ, ಆದರೆ ಎಲ್ಲರಿಗೂ ಗೊತ್ತಿರಲ್ಲಲ್ವ, ಅದಕ್ಕೋಸ್ಕರ ಇವತ್ತು ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಅಡಿಕೆ ವಿಷಯ ಮಾತಾಡ್ತಾ ತೆಂಗಿನಕಾಯಿ ಕೊಯ್ಯೋದನ್ನು ತೋರಿಸ್ತಾ ಇದ್ದೀನಿ ಅಂತ ನೀವು ಅನ್ಕೋತಾ ಇರ್ಬೋದು. ಹೌದು, ಅಡಿಕೆಯ ಜೊತೆಗೆ ತೆಂಗಿನಕಾಯಿಯನ್ನು ಕೂಡ ಕೀಳಿಸ್ಬೇಕಲ್ವಾ, ಅದಕ್ಕೋಸ್ಕರ ನಾನಿಲ್ಲಿ ತೆಂಗಿನಕಾಯಿಯನ್ನು ಕೀಳಿಸ್ತಾ ಇದ್ದೀನಿ. ತೆಂಗಿನಕಾಯಿನೂ ಅಷ್ಟೇ ವರ್ಷಕ್ಕೆ ಮೂರು ಅಥವಾ ನಾಲ್ಕು ಬಾರಿ ಆದರೂ ತೆಗೀಲೇಬೇಕಾಗತ್ತೆ. ಆವಾಗಷ್ಟೇ ತೆಂಗಿನಕಾಯಿ ಚೆನ್ನಾಗಿ ಬರುತ್ತೆ. ಮರವನ್ನೆಲ್ಲ ಮತ್ತೆ ಚೆನ್ನಾಗಿ ಕ್ಲೀನ್ ಮಾಡಬೇಕಾಗತ್ತೆ. ಅದನ್ನು ಕೂಡ ಯಾವಾಗಲೂ ಬೇಸಿಗೆನಲ್ಲೆಲ್ಲ ಮಾಡೋ ಹಾಗಿಲ್ಲ. ಮಳೆಗಾಲ ಮುಗೀತಿದ್ದ ಹಾಗೆಯೇ ತೆಂಗಿನ ಮರವನ್ನು ಚೆನ್ನಾಗಿ ಸ್ವಚ್ಛ ಮಾಡಿದರೆ ಆವಾಗ ನೆಕ್ಸ್ಟು ಬರುವಂತಹ ಬೆಳೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಮರವನ್ನು ಸೋಯಿಸುವುದು ಅಂತ ಹೇಳ್ತಾರೆ ನಮ್ಮ ಕಡೆ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ. ತೆಂಗಿನ ಮರವನ್ನು ಸೋಯಿಸುವುದು ಅಂದರೆ ಆ ಥರ ಮರಕ್ಕಿರುವಂತಹ ಚಿಕ್ಕ ಪುಟ್ಟ ಒಣಗಿರುವಂತಹ ಎಲ್ಲ ವಸ್ತುಗಳನ್ನು ತೆಗೆದು ಮರವನ್ನು ಕ್ಲೀನ್ ಮಾಡ್ತಾರೆ. ಆ ತರಹ ಮಾಡಿದರೆ ಮರಕ್ಕೆ ಚೆನ್ನಾಗಿ ಬೆಳವಣಿಗೆ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಮತ್ತು ಯಾವುದಾದ್ರೂ ಸ್ವಲ್ಪ ರೋಗ ಬರುವಂತಹ ಲಕ್ಷಣಗಳು ಕಂಡರೂ ಕೂಡ ಅದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಕೂಡ ಹಾಕಿ ಆ ರೋಗವನ್ನು ತಕ್ಷಣ ನಿವಾರಣೆ ಕೂಡ ಮಾಡ್ತಾರೆ ತೆಂಗಿನ ಮರಕ್ಕೆ. ಈ ತರಹ ಮಾಡುವಂತಹ ಉಪಾಯ ಇದೆ. ಹಾಗೆ ಇಲ್ಲಿ ತೋಟವನ್ನು ಕೂಡ ಕ್ಲೀನ್ ಮಾಡಿಸ್ಬೇಕಲ್ವ, ಅಡಿಕೆ ಕೊಯ್ಯುವ ಮೊದಲು ಎಲ್ಲರೂ ತೋಟವನ್ನು ಕ್ಲೀನ್ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಮಲೆನಾಡಿನಲ್ಲಿ ಇದೇ ತರಹ ಮಾಡ್ತಾರೆ. ಯಾಕೆಂದರೆ ಬಿದ್ದ ಅಡಿಕೆ ಸಿಗೋದಿಲ್ಲ ಅಂತ ತೋಟವನ್ನು ಕ್ಲೀನ್ ಮಾಡಿಸ್ತಾರೆ. ಮಷೀನಲ್ಲಿ ಕೂಡ ಈ ಥರ ಕಳೆಯನ್ನೆಲ್ಲ ತೆಗಿತಾರೆ ಕಳೆ ಮಷೀನಲ್ಲಿ. ಬಟ್ ನಾನು ಈ ವರ್ಷ ಪೂರ್ತಿಯಾಗಿ ಕಳೆಯನ್ನು ತೆಗೆಸಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ಕಳೆಯನ್ನು ತೆಗೆಸಿದ್ದೀನಿ. ಇವಾಗ ನಾನು ನಮ್ಮ ಮನೆಯಲ್ಲಿ ಮೊದಲು ಹಸಿ ಅಡಿಕೆಯನ್ನು ತೆಗಿತೀವಲ್ವ, ತೆಗೆದಂಥ ಅಡಿಕೆಯನ್ನು ನಾನು ಹಸಿಯದಾಗಿಯೇ ಮಾರಾಟವನ್ನು ಮಾಡಿಬಿಡ್ತೀವಿ. ಯಾಕೆಂದರೆ ಅಡಿಕೆಯನ್ನು ಸುಲಿದು ಒಣಗಿಸೋದು ಅಂದರೆ ತುಂಬ ಲಾಂಗ್ ಪ್ರೊಸೆಸ್ ಆಗುತ್ತೆ. ಅಲ್ಲೇ ಇರೋವರಿಗೆ ಅಥವಾ ಕೆಲಸಗಾರರು ಚೆನ್ನಾಗಿ ಸಿಗೋರಿಗೆ ಇದು ಈಸಿ ಆದಂಥ ಕೆಲಸ. ಆದರೆ ಎಲ್ಲರಿಗೂ ಇದು ಸುಲಭದ ಮಾತಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಹಸಿ ಅಡಿಕೆಯನ್ನೇ ಈ ತರಹ ತೊಗೊಬಂದು ಎಷ್ಟು ಇದೆ ಅಂತ ಆ ಅಡಿಕೆಯನ್ನೆಲ್ಲ ಅವರು ತೂಕವನ್ನು ಮಾಡ್ತಾರೆ, ಕ್ವಿಂಟಲ್ ಲೆಕ್ಕಕ್ಕೆ ತೂಕವನ್ನು ಮಾಡಿ ತೊಗೊಂಡ್ಬಿಡ್ತಾರೆ. ಇದನ್ನೆಲ್ಲವನ್ನು ಇದೇ ಥರ ಹಸಿಯದಾಗೆ ಕೊಡೋದು. ಬೇರೆ ಬೇರೆ ಜನರಿಗೂ ಕೊಡ್ತಾರೆ, ತೋಟಗಾರಿಕಾ ಸೊಸೈಟಿನಲ್ಲೂ ಕೂಡ ಕೊಡ್ತಾರೆ. ನಾನಿಲ್ಲಿ ಸೊಸೈಟಿಗೆ ಈ ಅಡಿಕೆಯನ್ನೆಲ್ಲವನ್ನು ಕೊಡೋದಕ್ಕೆ ಅಂತ ಇಲ್ಲಿ ತೂಕವನ್ನು ಮಾಡಿಸ್ತಾ ಇದ್ದೀನಿ. ಇದನ್ನು ಮಾಡಿದರೆ ನಮಗೆ ತುಂಬ ಸುಲಭವಾಗಿಯೇ ಅಡಿಕೆ ಎಲ್ಲ ಮಾರಾಟ ಆಗುತ್ತೆ ಅಂತ ಅಂದ್ಕೊಂಡು ಈ ತರಹ ಮಾಡ್ತೀವಿ. ಇವರೆಲ್ಲ ಮಾರನೇ ದಿವಸ ಟೆಂಡರನ್ನು ಕರೆದು ಆ ಟೆಂಡರ್ನಲ್ಲಿ ಯಾರಿಗೆ ಅಡಿಕೆ ಮಾರಾಟ ಆಗುತ್ತೋ ಅವರಿಗೆ ಅಡಿಕೆಯನ್ನೆಲ್ಲವನ್ನು ಕೊಡ್ತಾರೆ. ಯಾರು ಜಾಸ್ತಿ ರೇಟನ್ನು ಹಾಕ್ತಾರೋ ಟೆಂಡರ್ನಲ್ಲಿ ಅವರಿಗೆ ಅಡಿಕೆಯನ್ನೆಲ್ಲವನ್ನು ಕೊಡ್ತಾರೆ. ಈ ತರಹ ಪದ್ಧತಿ ಇರುತ್ತೆ. ಎಲ್ಲ ಕಡೆಯೂ ಒಂದೇ ತರಹ ತೂಕ ಮಾಡುವಂತಹ ವಿಧಾನ ಈ ಥರ ಇರಲ್ಲ. ಟೆಂಡರ್ ಮಾತ್ರ ಎಲ್ಲ ಕಡೆಯೂ ಒಂದೇ ಥರ ಇರುತ್ತೆ. ತೂಕವನ್ನು ಮಾಡೋದು ಕೂಡ ಬೇರೆ ಬೇರೆ ಪದ್ಧತಿನಲ್ಲಿ ತೂಕವನ್ನು ಮಾಡ್ತಾರೆ. ಹಸಿ ಅಡಿಕೆ ಅಷ್ಟೇ ಅಲ್ಲದೆ ಒಣಗಿರುವಂಥ ಅಡಿಕೆಗಳನ್ನು ಕೂಡ ತೋಟಗಾರಿಕಾ ಸೊಸೈಟಿಗಳಲ್ಲೆಲ್ಲ ತಗೊಳ್ತಾರೆ. ಒಣಗಿರುವ ಅಡಿಕೆಗಳನ್ನು ಕೂಡ ಎಲ್ಲ ಕೃಷಿಕರು ಇಲ್ಲೇ ತೊಗೊಂಬಂದು ಮಾರಾಟವನ್ನು ಕೂಡ ಮಾಡ್ತಾರೆ. ಇದು ಒಂಥರ ಪದ್ಧತಿ. ಹಾಗೆ ಅಡಿಕೆಯನ್ನು ನಾನು ಮೊದಲು ಈ ಈ ತೆಗೆದಿರುವಂತಹ ವಿಡಿಯೋವನ್ನು ಈಗಾಗಲೇ ಹಾಕಿದ್ದೀನಿ. ಇವತ್ತು ಮತ್ತೆ ನನಗೆ ಆ ವಿಡಿಯೋ ಸಿಗ್ತಾ ಇಲ್ಲಾಗಿತ್ತು, ಎಲ್ಲವನ್ನು ಡಿಲೀಟ್ ಮಾಡ್ಕೊಂಡ್ಬಿಟ್ಟೆ, ಯಾಕೆಂದರೆ ನನ್ನ ಫೋನಲ್ಲೆಲ್ಲ ಸ್ಪೇಸ್ ಇರಲ್ಲ ಅಂತ. ಇವಾಗ ನೋಡಿ, ಅಡಿಕೆಯನ್ನೆಲ್ಲ ಆರಿಸೋದು ಕೂಡ ಇರುತ್ತೆ ಬಿದ್ದಂಥ ಅಡಿಕೆನ. ನಾನು ಆಲ್ರೆಡಿ ಹೇಳಿದೆಲ್ವ, ನಾನು ಈ ವರ್ಷ ತುಂಬ ಕ್ಲೀನ್ ಮಾಡಿಸಿಲ್ಲ ತೋಟವನ್ನು. ಯಾಕೆಂದರೆ ಬೇಸಿಗೆ ಒಂದೇ ಸಲ ಸ್ಟಾರ್ಟ್ ಆದ ತಕ್ಷಣ ನೀರನ್ನು ಬಿಟ್ಟರೂ ಕೂಡ ತೋಟ ಎಲ್ಲ ಬೇಗ ಒಣಗ್ತಾ ಇದೆ. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದೀನಿ ಅಂದರೆ, ಅಡಿಕೆಯನ್ನು ಆರಿಸೋದಕ್ಕೆ ಎಷ್ಟು ತೆಗಿಬೇಕು ಅಷ್ಟೇ ಈ ಕಸ ಕಳೆಯನ್ನೆಲ್ಲ ತೆಗೆದು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾದಂತಹ ಕಳೆಯನ್ನು ಹಾಗೆ ಇಟ್ಟಿದ್ದೀನಿ. ಅದಕ್ಕೋಸ್ಕರ ಅಡಿಕೆಯನ್ನು ಸ್ವಲ್ಪ ಆರಿಸೋದು ಕಷ್ಟ ಆದ್ರೂ ಕೂಡ ತೋಟ ಸ್ವಲ್ಪವಾದರೂ ತಂಪಾಗಿರುತ್ತೆ ಅಂತ ನಾನು ಈ ವಿಧಾನವನ್ನು ಈ ವರ್ಷದಿಂದ ಮಾಡ್ಕೋತಾ ಇದ್ದೀನಿ. ನೋಡಬೇಕು ಯಾವ ತರಹ ಇದು ಪರಿಣಾಮಕಾರಿಯಾಗತ್ತೆ ಅಂತ ನೋಡಬೇಕಾಗಿದೆ. ಯಾಕೆಂದರೆ ಬೇಗ ಬೇಗ ಮಳೆ ಸ್ಟಾರ್ಟ್ ಆಗಿಲ್ಲ ಅಂತಂದರೆ ತೋಟ ಬೇಗನೆ ಒಣಗುತ್ತೆ ಅಂತ ನಾನು ಈ ವಿಧಾನವನ್ನು ಮಾಡಿ ನೋಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಈ ಮರಕ್ಕೆಲ್ಲವನ್ನು ಮುಚ್ಚಬೇಕಾಗತ್ತೆ. ಯಾವ ರೀತಿಯಲ್ಲಿ ಈ ಮರಕ್ಕೆಲ್ಲ ಗೊಬ್ಬರವನ್ನು ಹಾಕಿ ಮತ್ತು ಸೊಪ್ಪು ಈ ಥರ ಎಲ್ಲ ಮುಚ್ತೀವಿ ಅನ್ನೋದನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ವಿಡಿಯೋಗಳಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆಯೇ ಈ ಅಡಿಕೆಯನ್ನೆಲ್ಲ ಆರಿಸಿರುವಂಥದ್ದನ್ನು ಇದನ್ನು ಕೂಡ ನಾವು ಚೆನ್ನಾಗಿ ಒಣಗಿಸಿ ಇದನ್ನು ಕೂಡ ನಲವತ್ತೈದು ದಿವಸ ಒಣಗಿಸ್ಬೇಕಾಗತ್ತೆ. ಕೆಂಪು ಅಂದರೆ ಹಣ್ಣಾಗಿರುವಂಥ ಅಡಿಕೆಯನ್ನು ನಾನು ನಲವತ್ತೈದು ದಿವಸ ಒಣಗಿಸಿದ್ರೆ ಅದು ಅದನ್ನು ನಂತರ ಮಷಿನಲ್ಲಿ ಕೊಟ್ಟು ಸುಲಿಸ್ತಾರೆ. ಹಾಗೆ ಹಸಿ ಅಡಿಕೆ ಆದರೆ, ಹಸಿರು ಬಣ್ಣದಲ್ಲಿರುವಂಥ ಅಡಿಕೆ ಆದರೆ ಅದನ್ನು ಹಾಗೆಯೇ ಹಸಿಯಾದಂಥ ಅಡಿಕೆಯನ್ನು ಸುಲಿದು ಆ ಅಡಿಕೆಯನ್ನು ಬೇಯಿಸಿ ಒಣಗಿಸ್ತಾರೆ. ಇದು ನೋಡಿ ನಮ್ಮ ತೋಟಕ್ಕೆ ಬರುವಂತಹ ನೀರು. ಈ ನೀರು ಬೇಸಿಗೆ ಸ್ಟಾರ್ಟ್ ಆಗೋ ತನಕ ಬರುತ್ತೆ. ಆಮೇಲೆ ಹಳ್ಳದಲ್ಲಿ ನೀರಿಲ್ಲ ಅಂತಂದರೆ ಒಣಗುತ್ತೆ. ನಂತರ ನಾವು ಈ ಜೆಟ್ಟಿನಿಂದ ನೀರು ಬಿಡ್ತೀವಿ. ಅದಕ್ಕೂ ಮೊದಲು ಈ ಥರ ಕಾಲಿಗೆಯಲ್ಲಿ ನೀರು ಬಿಡ್ತೀವಿ. ಈ ತರಹ ನೀರನ್ನು ಬಿಟ್ಟರೆ ತೋಟ ತಂಪಗಾಗಿರುತ್ತೆ ಅಂತ ಕೂಡ ಹೇಳ್ತಾರೆ. ಅಡಿಕೆಯ ಮರದ ಬೇರಿಗೆ ಚೆನ್ನಾಗಿ ನೀರು ಸಿಗತ್ತೆ ಅಂತ ಕೂಡ ಹೇಳ್ತಾರೆ ಈ ಥರ ಕಾಲಿಗೆಯಲ್ಲಿ ನೀರು ಬಿಡ್ತಾ ಇದ್ದರೆ. ಇದರಿಂದ ಅಡಿಕೆಯ ಸಿಂಗಾರ ಚೆನ್ನಾಗಿ ಬರುತ್ತೆ. ಅಂದರೆ ಈ ಥರ ನೀರು ಬಿಟ್ಟರೆ ನೋಡಿ ಅಡಿಕೆಯನ್ನು ಸುಲಿತಾ ಇದ್ದೀನಿ. ನಿಮಗೆ ಯಾರ್ಯಾರಿಗೆ ಅಡಿಕೆ ಸುಲಿಯೋದು ಅಂದರೆ ಇಷ್ಟ, ಯಾರ್ಯಾರಿಗೆ ಅಡಿಕೆ ಸುಲಿಯಲಿಕ್ಕೆ ಬರುತ್ತೆ ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ನನಗಂತೂ ಅಡಿಕೆ ಸುಲಿಯೋದು ಅಂದರೆ ತುಂಬ ಇಷ್ಟದ ಕೆಲಸ. ಕೈಯೆಲ್ಲ ತುಂಬಾ ಕಪ್ಪಗಾಗತ್ತೆ, ಕೈಗೆ ಗಾಯ ಕೂಡ ಆಗುತ್ತೆ. ಆದರೂ ಕೂಡ ನಾನು ಪ್ರತಿ ವರ್ಷವೂ ಅಡಿಕೆಯನ್ನು ಸುಲಿತೀನಿ, ಯಾಕೆಂದರೆ ನನಗೆ ಇದು ಇಷ್ಟವಾದ ಕೆಲಸ ಅಂತ ಅಂದೆ ಅಲ್ವಾ. ಕೆಲವೊಂದು ಅಡಿಕೆ ಸುಲಿಯೋದಕ್ಕೆ ತುಂಬ ಸುಲಭವಾಗುತ್ತೆ, ತುಂಬ ಈಸಿಯಾಗಿ ಅಡಿಕೆಯನ್ನು ಸುಲಿಬೋದು. ಕೆಲವೊಂದು ಗಟ್ಟಿಯಾಗಿರುತ್ತೆ. ನೋಡಿ, ಇದು ಎರಡು ಅಡಿಕೆ ಸೇರಿಕೊಂಡಿದ್ದೆ. ಇದಕ್ಕೆ ನಾವೆಲ್ಲ ಅರಸ ಅಂತ ಹೇಳ್ತೀವಿ. ಈ ತರಹ ಇದ್ದರೆ ಇದು ನೋಡಿ ಒಂದೇ ಅಡಿಕೆ ಇದೆ, ಇದು ನೋಡಿ ಎರಡು ಅಡಿಕೆ ಕೂಡ್ಕೊಂಡಿದೆ. ನೀವು ಈ ಅಡಿಕೆಗೆ ಒಂದು ಮಧ್ಯದಲ್ಲಿ ಒಂದು ಚಿಕ್ಕದಾದಂಥ ಬಿಳಿಯದಾದಂಥ ಕಣ್ಣು ಕಾಣಿಸ್ತಾ ಇದೆ, ಅದಕ್ಕೆ ಅಡಿಕೆಯ ಕಣ್ಣು ಅಂತ ಹೇಳ್ತೀವಿ. ನೋಡಿ ನನ್ನ ಕೈ ಎಷ್ಟು ಕಪ್ಪಗಾಗಿದೆ ಅಂತ ನೀವು ನೋಡ್ಬೋದು. ಅಡಿಕೆಯನ್ನು ಸುಲಿದು ಈ ಥರ ಕಪ್ಪಗಾಗಿರುವಂತಹ ಕೈ ಒಂದು ವಾರದ ನಂತರ ಸರಿಯಾಗುತ್ತೆ. ಇಲ್ಲಾಂದರೆ ಸ್ವಲ್ಪ ಹುಣಸೆಹಣ್ಣು ಏನಾದರೂ ಹಾಕಿ ತೊಳ್ಕೊಂಡ್ರೆ ಪರವಾಗಿಲ್ಲ, ಸ್ವಲ್ಪ ಕ್ಲೀನ್ ಆಗುತ್ತೆ. ಆದ್ರೂ ಕೂಡ ಈ ಅಡಿಕೆಯಲ್ಲಿರುವಂತಹ ಸ್ವಲ್ಪ ತೊಗರಿನ ಅಂಶ ಇರುತ್ತಲ್ವ, ಅದು ನಮ್ಮ ಕೈಗೆ ತಾಗತ್ತೆ, ಅದಕ್ಕೋಸ್ಕರ ಕೈ ಕಪ್ಪಗಾಗತ್ತೆ. ಇವಾಗ ಅಡಿಕೆಯನ್ನು ಬೇಯಿಸ್ತಾ ಇದ್ದೀನಿ. ಬೇಯಿಸಿದ ಅಡಿಕೆ ಯಾವಾಗ ಬೆಂದಿದೆ ಅಂತ ಗೊತ್ತಾಗುತ್ತೆ ಅಂದರೆ, ನಾನು ಹೇಳಿದೆ ಅಲ್ವ, ಆ ಚಿಕ್ಕದಾಗಿರುವಂಥ ಕಣ್ಣಿರುತ್ತೆ ಅಂತ, ಆ ಕಣ್ಣು ಹೊರಗಡೆ ಬರುತ್ತೆ. ಆವಾಗ ಅಡಿಕೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಆವಾಗ ಆ ಅಡಿಕೆಯನ್ನು ಬಿಸಿ ನೀರಿನಿಂದ ತೆಗಿಬೇಕಾಗತ್ತೆ. ಈ ಥರ ಅಡಿಕೆಯನ್ನು ತೆಗೆದು ಆ ಅಡಿಕೆಯನ್ನು ಬಿಸಿಲಿಗೆ ಒಣಗಿಸ್ಬೇಕಾಗತ್ತೆ. ಮಿನಿಮಮ್ ಒಂದು ವಾರಗಳ ಕಾಲ ಒಣಗಿಸ್ಬೇಕಾಗತ್ತೆ. ಒಂದು ವಾರಕ್ಕೆ ಚೆನ್ನಾಗಿ ಬಿಸಿಲಿದ್ರೆ ಏಳು ದಿನಕ್ಕೆ ಒಣಗತ್ತೆ ಈ ಅಡಿಕೆ. ಈ ಅಡಿಕೆ ಬೇಯಿಸಿರುವಂತಹ ಅಡಿಕೆ, ಈ ಅಡಿಕೆಗೆ ಸ್ವಲ್ಪ ಜಾಸ್ತಿ ರೇಟ್ ಇರುತ್ತೆ. ಈ ಬೇಯಿಸಿರುವಂಥ ಅಡಿಕೆಗೆ ಜಾಸ್ತಿ ರೇಟ್ ಇರುತ್ತೆ ನಾರ್ಮಲಾಗಿ ಒಣಗಿಸಿ ನಾವು ಮಷಿನಲ್ಲಿ ಸುಲಿಸುವಂತಹ ಅಡಿಕೆಗಿಂತನೂ. ನಂತರ ಇವಾಗ ನೋಡಿ, ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ನಾನು ಈ ಕಳೆಗಳನ್ನೆಲ್ಲ ಇಟ್ಟಿದ್ದೀನಿ ಅಂತ ಹೇಳಿದೆ ಅಲ್ವಾ ಫ್ರೆಂಡ್ಸ್. ಇವಾಗೆಲ್ಲ ಸೊಪ್ಪನ್ನು ಕೂಡ ಹಾಕಬೇಕಾಗತ್ತೆ. ಇದಕ್ಕೂ ಮೊದಲು ಗೊಬ್ಬರವನ್ನು ಹಾಕೋದಿರುತ್ತೆ, ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ ಅಂತ ಅಂದೆ. ಹಾಗೆಯೇ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಾನು ಬರ್ತೀನಿ. ನಿಮಗೆ ಈ ತೋಟದ ವಿಡಿಯೋಗಳೇ ಇಷ್ಟ ಆದರೆ ಅದನ್ನು ಕೂಡ ನಾನು ಹಾಕ್ತೀನಿ. ನಿಮಗೆ ಯಾವ ತರಹದ ವಿಡಿಯೋಗಳು ಇಷ್ಟ ಆಗುತ್ತೆ ಅಂತ ನನಗೆ ಖಂಡಿತ ಅದನ್ನು ಕೂಡ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಅಡುಗೆಗಳು ವಿಡಿಯೋ ಜಾಸ್ತಿ ಇಷ್ಟ ಆಗುತ್ತೋ, ಈ ತರಹ ಮಲೆನಾಡಿನ ವಿಡಿಯೋಗಳು ಇಷ್ಟ ಆಗುತ್ತೋ, ಮಲೆನಾಡಿನ ಕೆಲಸಗಳ ವಿಡಿಯೋಗಳು ಇಷ್ಟ ಆಗುತ್ತೋ ಅಂತ. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.